ಶ್ರದ್ಧೆ ಭಕ್ತಿಯಿಂದ ಆ ಕೇಳಿದಂತಹ ಯೂಟ್ಯೂಬಲ್ಲಿ ಆ ವೀಕ್ಷಣೆ ಮಾಡ್ತಾ ಇದ್ದಾರೆ ಸುಮಾರು ಒಂದು ಹದಿನೈದು ಮಾಸ್ಟರ್ಸ್. ಆ ಝೂಮಲ್ಲೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಪಾಪ ನೋಡಿ, ನಾವು ಯೂಟ್ಯೂಬ್ ಕೊಟ್ಟಿಲ್ಲ ಅಂತಂದ್ರೆ ಬಹುಶಃ ಸುಮಾರು ಜನರಿಗೆ ಮಿಸ್ ಆಗ್ತಿತ್ತು. ಯಾಕೆಂದ್ರೆ ಎಷ್ಟೋ ಜನರಿಗೆ ಜೂಮ್ ಕನೆಕ್ಟ್ ಆಗಲ್ಲ ಕಾರಣಾಂತರಗಳಿಂದ. ಆ ಹಾಗಾಗಿ ಆ ಎಲ್ಲರಿಗೂ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you masters. ಏನಾದರೂ ಆ ಸಂಗಮೇಶ್ ಜಿ ಇದಾರ? ಓಕೆ ಮಾಸ್ಟರ್ಸ್, ಏನಾದರೂ ಡೌಟ್ಸ್ ಇದ್ರೆ, ಆ ಅಭಿಪ್ರಾಯ ಅನಿಸಿಕೆಗಳಿದ್ರೆ ಹೇಳಿ. ಓಕೆ, ಯಾರಾದರೂ ಮಾಸ್ಟರ್ಸ್ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ಓಕೆ, thank you. ಆಮೇಲೆ ಯಾರಾದರೂ ಹೊಸಬ್ರು ಮಾಸ್ಟರ್ಸ್ ಜಾಯ್ನ್ ಆಗಿದ್ರೆ ಅವರಿಗೆ ಮಾಹಿತಿ ಏನು ಅಂತಂದ್ರೆ ಆರಾಮ್ಸೆ. ಓಕೆ, ಎಸ್ ಮೇಡಮ್, ನಿಮ್ಮ ವಾಯ್ಸ್ ಕೇಳುವ ಕೇಳದೆ ಎಷ್ಟೋ ದಿನ ಆಗಿತ್ತು ನಮಗೆ, ಏನೋ ಕಳ್ಕೊಂಡಂಗೆ ಆಗ್ತಾ ಇತ್ತು.
ಹೌದು ಸರ್, ನಾವು ತುಂಬಾ ದಿವ್ಸ ಆಗಿತ್ತು ಜಾಯಿನ್ ಆಗಕ್ ಆಗ್ತಿರ್ಲೇ ಇಲ್ಲ. ಆ, ಎಲ್ ನಮಸ್ಕಾರ ಸರ್. ಇವತ್ತೊಬ್ರನ್ನ ಜಾಯಿನ್ ಮಾಡ್ಸಿದ್ದೀನಿ, ಚೇತನ್ ಅಂತ ಪುತ್ತೂರವರು. ಆ ಅವರು ಜಾಯಿನ್ ಮಾಡ್ಸಿದ್ವಿ. ಅವರು ಆಲ್ರೆಡಿ ಇದಾರೆ ಸೆಕ್ಷನ್ ಅಲ್ಲಿ ಅನ್ಸುತ್ತೆ. ಹ್ಮ್, ಇದನ್ ಗುಡಾಕೇಶ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಲಿಂಕ್ ಕಳ್ಸಿ ಅಂತ ಹೇಳಿದ್ರು.
ಓಕೆ ಮೇಡಮ್.
ನಿನ್ನೆ ಕಳ್ಸಿದ್ದೆ, ಜಾ ಆಗಿರ್ಲಿಲ್ವಂತೆ. ಇವತ್ ತಿರ್ಗಾ ಕೇಳಿದ್ರು, ಮತ್ತೆ ಕಳ್ಸಿದ್ದೆ. ಇವತ್ ಜಾಯಿನ್ ಆಗಿದ್ದಾರೆ.
ಹ್ಮ್
ಏನ್ ಸರ್ ಇವತ್ತು ನಾನು ತುಂಬಾ ದಿವ್ಸ ಆಯ್ತು ಇದನ್ ಕೇ ನೋಡ್ದಲೆ ನಾ ಸೆಕ್ಷನ್ ಎಲ್ಲಿಗೂ ಅಟೆಂಡ್ ಆಗ್ತಿರ್ಲಿಲ್ಲ. ಅಂದ್ರೆ ಮನೇಲಿ ಕಂಟಿನ್ಯೂಸ್ ಆಗಿ ಪ್ರೋಗ್ರಾಮ್ಗಳು ಆಗ್ತಾ ಇದೆ. ಹಂಗಾಗಿ ಎಲ್ಲೂ ನಾನು ಆ- ಆ- ಮೊನ್ನೆ ಇದ್ರಲ್ಲಿ ಆ, ರಾಮನಗರಕ್ಕೆ ಹೋಗಿದ್ವಿ ಮೂರ್ ದಿವ್ಸ ಮೌನ ಧ್ಯಾನಕ್ಕೆ. ಆ ನೆ- ಮೊನ್ನೆ ನೈಟ್ ಬಂದ್ವಿ, ತುಂಬಾ ಚೆನ್ನಾಗಿತ್ತು. ಆ ಏನ್ ಗೊತ್ತಾ ಸರ್, ನೀವು ಮಾಡ್ತಾ ಇರೋ ಸ್ವಾಧ್ಯಾಯ ತುಂಬಾ ಅದ್ಭುತವಾಗಿದೆ ಸರ್. ಕೇಳ್ತಾ ಕೇಳ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ. ಇದೇ ತರ ಒಂದು ಪ್ರತಿಯೊಂದು ಸರ್ಕಾರಿ ಮತ್ತೆ ಸರ್ಕಾರೇತರ ಸ- ಶಾಲೆಗಳಲ್ಲಿ ಒಂದು ಪಿರಿಯಡ್, ಅಟ್ಲೀಸ್ಟ್ ಒಂದು ಪಿರಿಯಡ್ ಪ್ರತಿಯೊಂದು ಶಾಲೆಲೂನು ಒಂದು ಆಧ್ಯಾತ್ಮಿಕತೆಯ ಒಂದು ಬುಕ್ಸ್ ಅವರು ಪೀರಿಯಡ್ ತಗೊಂಡ್ಬಿಟ್ರೆ ಮಕ್ಕಳಿಂದಾನೇ ಒಂದು ಸನಾತನ ಧರ್ಮ ಅನ್ನೋದೇನು ಇರುತ್ತೆ ಅದನ್ನ ಉಳಿ ಉಳಿಸ್ಬೋದು ಅನ್ನೋದು ನನ್ನ ನನ್ನದೊಂದು ಅಭಿಪ್ರಾಯ. ತುಂಬಾ ಚೆನ್ನಾಗಿದೆ ಸರ್, ನೀವು ಹೇಳ್ತಾ ಇದ್ರೆ ಕೇಳ್ಬೇಕು ಕೇಳ್ಬೇಕು ಅಂತಾನೆ ಅನ್ಸುತ್ತೆ. ನಾನ್ ತುಂಬಾ ಮಿಸ್ ಮಾಡ್ಕೊಂಡಿದೀನಿ. ಎಷ್ಟ್ ದಿವ್ಸದಿಂದ ಸ್ಟಾರ್ಟ್ ಮಾಡಿದ್ರು ಇದನ್ನ ಗೊತ್ತಿಲ್ಲ, ನಾನು ನೋಡಿರ್ಲಿಲ್ಲ.
ಹ್ಮ್
ಇವತ್ತು ನೋಡೋಣ ಅಂತ ಜಾಯ್ನ್ ಆಗಿದ್ದು. ತುಂಬಾ ಅದ್ಭುತವಾಗಿದೆ sir. Thank you, thank you very much sir.
Thank you madam, thank you. ಅದೇ ಇದು ಒಟ್ಟಾರೆ ಅದೇ ಇದು ಭಾಗ ಭಗವದ್ಗೀತೆ ನಡೀತಾ ಇದೆ. ಇದು ಆರನೇ ಅಧ್ಯಾಯ. ಹ್ಮ್ ಈಗಾಗಲೇ ಐದು ಅಧ್ಯಾಯ ಮುಗಿದಿದೆ.
ಅದೇ ನೀವು ಮೊದ್ಲು ಸೆಕ್ಷನ್ ಅಲ್ಲಿ ಮಾಡ್ತಿದ್ರಲ್ಲ, ಅದು ಅದೇ ಯಾವ್ದು ಮಾಡ್ತಿದ್ದು?
ಅದು ಭಾಗವತ.
ಹಾ.
ಹಾ ಹಾ ಹಾ
ಭಾಗವತ ಬೇರೆ, ಭಗವದ್ಗೀತೆ ಬೇರೆ. ಭಗವದ್ಗೀತೆ ಭಗವದ್ಗೀತೆ ಫಿಲಾಸಫಿ ಅಂದ್ರೆ ಇದು ಉಪದೇಶ, ಭಗವಂತನ ಉಪದೇಶ.
ಹಾ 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 ಹಾ
ಇಲ್ಲಿ ಕತೆಗಳು ಬರಲ್ಲ. ಅಲ್ಲಿ ಏನಂತಂದ್ರೆ ಭಗವಂತನ ಮಹಿಮೆ
ಹಾ ಅದೇ ಅದೇ ಹ್ಮ್
ಭಾಗವತ. ಹಾ, ಹಾಗೆ.
ಸರಿ sir, okay, thank you, thank you very much sir. ತುಂಬಾ ದಿವಸ ಆಗಿತ್ತು ಈ ವಾಯ್ಸ್ ಕೇಳಿ, ಈ ಸೆಕ್ಷನ್ ನೋಡಿ. ಎಷ್ಟು ಜನ ಮಾಸ್ಟರ್ಸ್ ಗಳಾಗಿದ್ದಾರೆ ಸರ್. ನಿಜ ನಾನು ಬರೀ ಒಂದು ಆ ಹತ್ತು ಹದಿನೈದು ಜನ ಮಾಸ್ಟರ್ಸ್ ಇರುವಾಗ ನೋಡಿದ್ದೆ, ಇವಾಗ ನೋಡಿದ್ರೆ ಎಪ್ಪತ್ತು ಎಪ್ಪತ್ತೈದು ದಾಟಿದೆ ಸರ್. ತುಂಬಾ thanks ಎಲ್ರಿಗೂ, thanks. ಇದೇ ಇದೇ ತರ ಕಂಟಿನ್ಯೂ ಆಗ್ಲಿ.
ಹ್ಮ್.
ಮತ್ತೆ ನಾವು ಲಾಸ್ಟ್ ಟೈಮ್ ಮಾಡಿದ ಸಿದ್ರು ಬೆಟ್ಟದಲ್ಲಿ ಆಯ್ತಲ್ಲ, ಅದೇ ತರ ಬೇರೆ ಕಡೆ ಒಳ್ಳೆ ಕಡೆ ನೋಡ್ಕೊಂಡು ನಾವು ಮತ್ತೆ ಒಂದು ಆ ಕಾರ್ಯಾಗಾರ ಮಾಡ್ಬೇಕು ಅನ್ನೋದು ಅನಿಸಿಕೆ ಸರ್. ಅದಕ್ಕೆ ಎಲ್ರೂ ಕೈ ಜೋಡಿಸ್ಬೇಕು ಅನ್ನೋದೇ ಒಂದು ಆಸೆ. ಖಂಡಿತ sir, thank you, thank you very much sir.
Thank ಬರೀ ಎಪ್ಪತ್ತೈದಲ್ಲ ಮೇಡಮ್, ಇಲ್ಲಿ ಹದಿನೈದು ಹದಿನೈದು ಮಾಸ್ಟರ್ಸ್ ಯೂಟ್ಯೂಬ್ ಅಲ್ಲಿ ಜಾಯ್ನ್ ಆಗಿದ್ದಾರೆ.
ಆ ಅದೇ ಸರ್, ಇದನ್ನ ನಾನು ಇಲ್ಲಿ ಲೈವ್ ಅಲ್ಲಿ ನೋಡ್ತಾ ಇರೋದು ಒಂದು ಸೆವೆಂಟಿ ಫೈವ್ ಆಯ್ತು. ನಾನು ಅವಾಗ್ಲೇ ಕೌಂಟ್ ಮಾಡ್ದೆ, ನೋಡ್ದೆ.
ಹಾ, ಓಕೆ
ಓಕೆ ಸರ್, ಇದೇ ತರ ಕಂಟಿನ್ಯೂ ಆಗ್ಲಿ.
okay madam, thank you. Okay masters, ಅಂದ್ರೆ ಎಲ್ಲರೂ ಚೇರ್ ಮೇಲೆ ಕೂತ್ಕೊಂಡು ಧ್ಯಾನ ಮಾಡಿ, ಆಯ್ತಾ? ಚೇರ್ ಮೇಲೆ ಕೂತ್ಕೊಂಡು ಧ್ಯಾನ ಮಾಡಬೇಕು. ಯಾ ಯಾಕೆ ಅಂತಂದ್ರೆ ರಾತ್ರಿ ಎಲ್ಲ ಧ್ಯಾನ ಇರೋದ್ರಿಂದ ಆ, ನಿದ್ದೆ ಬರ್ತದೆ. ನಿದ್ದೆ ಬಂದ್ರೆ ಏನಾಗ್ತದೆ ಅಂದ್ರೆ ಕೂ- ಕೆಳಗಡೆ ನೀವು ಕೂತ್ರಿ ಅಂತಾದ್ರೆ ಹಾಗೆ ಹೊರಗೆ ಮಲಗಿ ಬಿಡ್ತೀವಿ. ಹಾಗಾಗಿ ಆದಷ್ಟು ಚೇರ್ ಮೇಲೆ ಕೂತ್ಕೊಂಡು ಧ್ಯಾನ ಮಾಡ್ಬೇಕು ಎಲ್ಲರೂ. ಆಮೇಲೆ ಹ್ಮ್ ಏನಂತೀವಿ, ರಾತ್ರಿ ಆ ಏನಂತೀವಿ, ಆ, ನಿದ್ರೆಯನ್ನ ಬಲವಂತವಾಗಿ ತಡೆಯುವ ಪ್ರಯತ್ನ ಮಾಡಬಾರದು ಎಲ್ಲರೂ ಅಷ್ಟೇ. ಯಾಕೆಂದ್ರೆ ನಿದ್ರೆಯನ್ನ ತಡೆಯುವುದು ನಮ್ಮ ಉದ್ದೇಶ ಅಲ್ಲ, ನಿದ್ರೆಯನ್ನ ನಿಯಂತ್ರಣ ಮಾಡುವುದು ನಮ್ಮ ಉದ್ದೇಶ ಅಲ್ಲ. ಬದಲಾಗಿ ನಿದ್ರೆಯ ಬದಲಾಗಿ ನಿದ್ದೆಯನ್ನ ಧ್ಯಾನವನ್ನಾಗಿ ಕನ್ವರ್ಟ್ ಮಾಡಬೇಕು. ಆ ಪ್ರಯತ್ನ ನಮ್ಮದು. ಏನು, ಧ್ಯಾನವನ್ನಾಗಿ ಪ್ರಯತ್ನ ಕನ್ವರ್ಟ್ ಮಾಡಬೇಕು. ಇವತ್ತು ಬೆಳಿಗ್ಗೆವರೆಗೂ ಸುಮಾರು ಅರವತ್ತು ಐವತ್ತು ಅರವತ್ತು ಮಾಸ್ಟರ್ಸ್ ಬೆಳಗ್ಗೆ ಐದೂವರೆವರೆಗೂ ಇದ್ದಾರೆ. ಅಷ್ಟು ಇನ್ವಾಲ್ವ್ ಆಗ್ತಾ ಇದ್ದಾರೆ. ನಿಜವಾಗ್ಲೂ ಅದು ಬಹಳ ಖುಷಿ ಆಯ್ತು. ಹಾ, ಬೆಳಗಿನ ಐದೂವರೆವರೆಗೂ ಇದ್ದಾರೆ ಇವತ್ತು. ಇವತ್ತು ಕರ್ಮ ಪ್ರಕ್ಷಾಳನೆ ಐದೂವರೆಗೆ ಮುಗಿದ ಅಷ್ಟು ಎನರ್ಜಿ ಇದ ಸ್ಟಾರ್ಟ್ ಆಗಿದೆ. ಸುಮಾರು ನಲವತ್ತು ಮಾಸ್ಟರ್ಸ್ ಎನರ್ಜಿ ಇದನ್ನ ಅಟೆಂಡ್ ಮಾಡಿದ್ದಾರೆ. ಆ ಏನೋ ಎಕ್ಸಸೈಸ್. ಆಮೇಲೆ ಒಳ್ಳೊಳ್ಳೆ ಆ, ಚೆನ್ನಾಗಿ ತುಂಬಾ ಚೆನ್ನಾಗಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಎಲ್ಲರಿಗೂ ಸಾಧ್ಯ ಇದೆ, ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಕೇವಲ ನಮ್ಮ ಮನಸ್ಸು ಹೆಂಗೆ ಇಲ್ಲಿ ಇಷ್ಟೊತ್ತವರೆಗೂ ಹೇಳಿದ ಭಗವಂತ, ಎಲ್ಲದಕ್ಕೂ ಕಾರಣ ನಿನ್ನ ಮನಸ್ಸು. ಅದು ನಿನ್ನನ್ನು ಕೆಳಗೂ ತಳ್ಬೋದು, ಮೇಲೆ ಎತ್ತರಕ್ಕೂ ಕರ್ಕೊಂಡು ಹೋಗ್ಬೋದು. ಆ ಬೇರೆ ಇನ್ಯಾವುದೂ ಕಾರಣ ಅಲ್ಲ. ಮೊದಲು ನಾವು ಮಾನಸಿಕವಾಗಿ ತಯಾರಾಗಬೇಕು. ನಾನು ಮಾಡ್ತೇನೆ, ಇಷ್ಟೆಲ್ಲಾ ಜನರಿಗೆ ಸಾಧ್ಯ ಆಗಿದೆ ಅಂದಮೇಲೆ ನನ್ನಿಂದಲೂ ಸಾಧ್ಯ ಇದೆ ಅಂತ ಹೇಳಿ ನಾವು ಮಾನಸಿಕವಾಗಿ ಪ್ರಿಪೇರ್ ಆಗ್ಬೇಕು. ಮೊದಲೇ ನಾನು ನನ್ನ ಕೈಲಿ ಆಗೋಲ್ಲ, ನನ್ನ ಕೈಲಿ ಆಗೋಲ್ಲ ಅಂತ ಮ- ನಾವೇ ಮೊದಲೇ ತಯಾರ್ ಏನಂತೀವಿ ಫಿಕ್ಸ್ ಆದ್ರೆ ಅದನ್ನ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ಫಸ್ಟ್ ನಾವು ಏನ್ ಮಾಡ್ಬೇಕು, ಆ ಮಾನಸಿಕವಾಗಿ ತಯಾರಿ ಮಾಡ್ಕೊಳ್ಳೋದು. ನಾನು ಮಾಡೇ ಮಾಡ್ತೇನೆ, ಎಷ್ಟೊತ್ತಾಗ್ತದೆ ಅಷ್ಟು ಹಾ ಅಂತ ಹೇಳಿ. ಆ ಖಂಡಿತ ಎಲ್ಲ ಆರಂಭಿಕ ಹಂತದಲ್ಲೇ ಬಂದವರು ಕೂಡ ಮಾಡ್ಬೋದು. ಆ ಇನ್ ತುಂಬಾ ಮೊದಲೇ ಮಾಡಿರ್ಬೇಕು ಅಂತಾನೂ ಏನಿಲ್ಲ.
ಹಾಗಾಗಿ ಎಲ್ಲರೂ ಮಾಡಿ, ಆ ಎಲ್ಲರಿಗೂ ಸಾಧ್ಯ ಇದೆ, ಆಯ್ತಾ? ಆ ಆಮೇಲೆ ಇನ್ನೊಂದೇನು ಅಂದ್ರೆ, ಹ್ಮ್ ಇದೊಂದು ಒಳ್ಳೆಯ ಅವಕಾಶ. ಯಾಕೆಂದ್ರೆ ಇಲ್ಲಿ ಯಾವುದು ಕಾಂಪ್ರಮೈಸ್ ಆಗೋ ಅವಶ್ಯಕತೆ ಇಲ್ಲ. ನೀವು ಆ, ದಿನನಿತ್ಯದ ಕೆಲಸವನ್ನು ಮುಗಿಸಿಕೊಂಡು ಹಗಲು ಪೂರ್ತಿ ಕೆಲಸ ಮಾಡಿ ಸಂಸಾರಿಕ ಜೀವನದಲ್ಲಿರಿ. ಒಬ್ಬ ಸಂಸಾರಿಯಾಗಿ ಯಾವ ಯಾವ ಕರ್ಮಗಳನ್ನ, ಆ, ಕರ್ತವ್ಯ ಧರ್ಮಗಳನ್ನ ನಿಭಾಯಿಸಬೇಕು ಎಲ್ಲವನ್ನ ನಿಭಾಯಿಸಿ. ರಾತ್ರಿ ನಿದ್ದೆಯಂತೂ ಎಲ್ಲರೂ ಮಾಡೇ ಮಾಡ್ತಾರಲ್ಲ, ಆ ಸಮಯದಲ್ಲಿ ಕೂತು ಧ್ಯಾನ ಮಾಡಿ. ಇವತ್ತು ಯಶೋಧ ಮೇಡಮ್ ಹೇಳಿದ್ರು, ನಿತ್ಯ ಹನ್ನೊಂದು ತಾಸು ಧ್ಯಾನ ಮಾಡ್ತಾರಂತ. ಮತ್ತೆ ಅವರು ಡ್ಯೂಟಿ ಮಾಡ್ತಾರೆ, ಅವ್ರು ಏನೋ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡ್ತಾರೆ ಅವ್ರು. ಹಾ, ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡಿ ನಿತ್ಯ ಹನ್ನೊಂದು ತಾಸು, ಅದು ಹೆಂಗೆ ಅಂತಂದ್ರೆ ನಾನ್ ಸ್ಟಾಪ್ ಮೌನ ಧ್ಯಾನ. ಅಂದ್ರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕುತ್ಕೊಂತಾರಂತ, ಹನ್ನೊಂದು ಗಂಟೆ ಎದ್ದು ಹೇಳಲ್ಲ ಅವ್ರು. ಅದು ಸಾಧನೆ ಅಂದ್ರೆ. ಅಂದ್ರೆ ಆ ಸ್ಥಿತಿ ತಲುಪಬೇಕು. ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದಾರೆ ನೋಡಿ ಇವತ್ತು. ಹಾ, ಬಹಳ ಚೆನ್ನಾಗಿ, ಬಹಳ ಅದ್ಭುತ. ಎನ್ಲೈಟೆಡ್ ಮಾಸ್ಟರ್ ಅವರು ಗೊತ್ತು, ಯಶೋಧ ಮೇಡಮ್ ಇದಾರಲ್ಲ ಅವರು ಎನ್ಲೈಟೆಡ್ ಮಾಸ್ಟರ್ ಅವರು. ಯಾಕೆಂದ್ರೆ ಅವರು ಅವರೆಲ್ಲ ಇನ್ನೂ ಅವ್ರ ಎಕ್ಸ್ಪೀರಿಯನ್ಸ್ ಇನ್ನೂ ಹತ್ತು ಪರ್ಸೆಂಟ್ ಹೇಳಿಲ್ಲ ಅವ್ರು, ಅಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಯಾಕೆಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ನಾನು ಕೇಳಿದ್ದೀನಿ, ಅದು ನನಗೆ ಗೊತ್ತಿದೆ. ಎನ್ಲೈಟೆಡ್ ಮಾಸ್ಟರ್ ಅವರು. ಹ್ಮ್ ಅಂತಹ ಮಾಸ್ಟರು ಆ ಅದು ಹೇಗೆ ಸಾಧ್ಯ ಆಯ್ತು ಅವರಿಗೆ? ಸ ಮತ್ತೆ ಅವ್ರು ಬಾ ಬಂದು ಬಹಳ ಎಷ್ಟೋ ವರ್ಷ ಆಗಿಲ್ಲ, ಇತ್ತೀಚೆಗೆ ಬಂದಿದ್ದಾರೆ ಅವರು. ಹಾಗಾಗಿ ಆ ಎಲ್ಲರಿಗೂ ಸಾಧ್ಯ ಇದೆ. ಬರೀ ಸಾಕು, ಇಷ್ಟು ದಿನ ಮಲಗಿದ್ದು ಸಾಕು, ಮಲಗಿ ಸಾಧಿಸಿದ್ದು ಸಾಕು. ಆ ಜಗತ್ತಿನಲ್ಲಿ ಬೇಕಾದಷ್ಟು ಜನ ಇದ್ದಾರೆ ಮಲಗಿ ಸಾಧಿಸಿದವರು. ಎದ್ದು ಸಾಧಿಸೋಣ. ಜಗವೆಲ್ಲ ಮಲಗಿರಲು ಅವನೊಬ್ಬನೆದ್ದ ಅವನೇ ಬುದ್ಧ. ಎಲ್ಲರೂ ಬುದ್ಧರಾಗಬೇಕು, ಆ ಬುದ್ಧತ್ವ ಸಾಧಿಸ್ಬೇಕು. ಎಲ್ಲರಿಗೂ ಕ ಆಮೇಲೆ ಯಾಕೆ ಧ್ಯಾನ ಇದ್ರಲ್ಲಿ ಬಹಳ ಮುಖ್ಯ ಏನು ಅಂತಂದ್ರೆ ಒಳ್ಳೆ ಎನರ್ಜಿ ಇರ್ತದೆ, ಹೈ ಎನರ್ಜಿ ಇರುತ್ತೆ. ಕರ್ಮಗಳು ಕಳೀತವೆ. ಕರ್ಮ ಅನ್ನೋದು ಎಷ್ಟು ಜನ್ಮ ಜನ್ಮ ಎತ್ತಿ ಬಂದರೂ ಅದ್ರ ಅದರಿಂದ ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮತ್ತೆ ಬೆನ್ನಟ್ಟಿ ಬರ್ತಾ ಇದೆ. ಪುನರಪಿ ಜನನಂ ಪುನರಪಿ ಮರಣಂ. ಆ ಕರ್ಮ ಕಾರಣದಿಂದಲೇ ಮತ್ತೆ ಮತ್ತೆ ಜನ್ಮ ಎತ್ತಿ ಬರ್ತಾ ಇರ್ತಾನೆ. ಹಾಗಾಗಿ ಫಸ್ಟು ನಾವು ಆ ಕರ್ಮವನ್ನ ನಮ್ಮ ಹತೋಟಿಗೆ ತಗೊಳ್ಬೇಕು. ನಾವು ಕರ್ಮಕ್ಕೆ ದಾಸರಾಗಬಾರ್ದು. ಬದಲಾಗಿ ಕರ್ಮ ಧ್ಯಾನಾಗ್ನಿ ದಗ್ಧ ಕರ್ಮಾಣಾಂ, ಧ್ಯಾನದ ಅಗ್ನಿಯಲ್ಲಿ ಸುಟ್ಟು ಭಸ್ಮ ಆಗಿ ಹೋಗ್ತದೆ. ನಿನ್ನೆ ಕೃಷ್ಣ ಹೇಳಿದ, ಆ ಜ್ಞಾನದ ಅಗ್ನಿ ಅನ್ನುವುದು ಒಂದು ದೋಣಿ ಇದ್ದ ಹಾಗೆ, ನಿನ್ನ ಪಾಪದ ಅನ್ನುವುದು ಒಂದು ದೊಡ್ಡ ಸಮುದ್ರ. ಆ ಸಮುದ್ರವನ್ನ ದಾಟ್ಲಿಕ್ಕೆ ಸಣ್ಣ ಒಂದು ಪುಟ್ಟ ದೋಣಿಯಾದಂತಹ ಜ್ಞಾನ, ಆ ಜ್ಞಾನ ಜೊತೆಗೆ ಧ್ಯಾನ, ಅದು ನಿನ್ನನ್ನ ನನ್ನ ಬಳಿಯವರೆಗೂ ಕರ್ ಕರ್ಕೊಂಡು ಬರ್ತದೆ. ಹೇಗೆ ಅಂತಂದ್ರೆ ಆ ಸಮುದ್ರದ ಒಂದು ತೊಟ್ಟು ಹನಿಯೂ ಕೂಡ ನಿನಗೆ ಲವಲೇಶವೂ ತ ತಾಕದ ಹಾಗೆ, ಅಂದ್ರೆ ಪಾಪ, ಆ ಪಾಪದ ಲವಲೇಶವೂ ನಿನಗೆ ತಾಕದ ಹಾಗೆ ನಿನ್ನನ್ನ ನನ್ನ ಬಳಿಗೆ ಕರ್ಕೊಂಡು ಬರ್ತದೆ. ಯಾವುದು? ಆ ಜ್ಞಾನ ಧ್ಯಾನ ಅನ್ನುವ ಒಂದು ಸಣ್ಣ ಬುಟ್ಟಿಯಂತದ ಏನೋ ದೋಣಿ. ಸಮುದ್ರದಷ್ಟು ದೊಡ್ಡ ದೋಣಿ ಯಾರು ಮಾಡಿರಲ್ಲ ಅಲ್ವಾ? ಸಣ್ಣ ಸಣ್ಣ ದೋಣಿ ಅಥವಾ ಸಣ್ಣ ಹಡಗು ಇಟ್ಕೊಂಡು ಹೋಗ್ತಾರೆ. ಆದ್ರೆ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಸಮುದ್ರವನ್ನು ದಾಟ್ತಾರೆ. ಹಾಗೆ ಈ ಜ್ಞಾನ ಅನ್ನುವುದು, ಧ್ಯಾನ ಅನ್ನೋದು ಒಂದು ಪುಟ್ಟ ದೋಣಿಯಪ್ಪ. ಅದು ನೀನು ಎಂತ ಈ ಈ ಒಂದು ಕಾಂಟೆಂಪ್ರವರಿ ಟೈಮಲ್ಲಿ ನಿನ್ನಷ್ಟು ಪರಮ ಪಾಪಿ ಯಾರೂ ಇಲ್ಲ ಅಂತ ಆಗಿದ್ರೂ ಕೂಡ ಆ ಕರ್ಮ ನಿನ್ನನ್ನ ಆ ಈ ಜ್ಞಾನ ಅನ್ನೋದು ನಿನ್ನ ಕೈಲಿತ್ತು ಅಂತ ಆದ್ರೆ, ಧ್ಯಾನ ಅನ್ನೋದು ನಿನ್ನ ಕೈಲಿತ್ತು ಅಂತ ಆದ್ರೆ ಖಂಡಿತ ಅದು ಯಾವುದೂ ನಿನ್ನಗೆ ಬಂಧನ ಆಗೋದಿಲ್ಲ, ನನ್ನ ಬಳಿಗೆ ಕರ್ಕೊಂಡು ಬರ್ತದೆ. ಯಾಕೆಂದ್ರೆ ಅದೆಲ್ಲ ಸುಟ್ಟು ಭಸ್ಮವಾಗಿ ಹೋಗ್ತದೆ. ಹಾಗಾಗಿ ಧ್ಯಾನ ಅನ್ನೋ ಜ್ಞಾನ ಅನ್ನುವ ಬೆಂಕಿಗೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ನೀನು ಅದನ್ನು ಕೈ ಬಿಡಬೇಡ. ಇವತ್ತು ನೀವು ಬೇಕಾದ ದೇವಸ್ಥಾನಕ್ಕೆ ಹೋಗಿ, ಕೊನೆ ಅದನ್ನು ಹೇಳಿದ್ದಾನಲ್ಲ ಮೂರ್ ನಾಲ್ಕನೇ ಅಧ್ಯಾಯದಲ್ಲಿ, ಆ ಮೂರನೇ ಅಧ್ಯಾಯದಲ್ಲಿ ಏನು, ನನಗೆ ಅಲ್ಲಿ ಆ ದೇವಸ್ಥಾನಕ್ಕೆ ಹೋದ್ರೆ ನನಗೆ ಬಹಳ ಒಳ್ಳೇದಾಗ್ತದೆ, ಅಲ್ಲಿ ಹೋದ್ಮೇಲೆ ನನಗೆ ಬಹಳ ಇಂಪ್ರೂವ್ಮೆಂಟ್ ಆಯ್ತು, ಆರೋಗ್ಯ ಬಂತು, ಆಮೇಲೆ ಒಳ್ಳೆ ಬಿಸ್ನೆಸ್ ಚೆನ್ನಾಗಾಯ್ತು, ಎಲ್ಲ ಆಯ್ತು. ಅದಕ್ಕೆ ಕೃಷ್ಣ ಹೇಳಿದ, ಎಲ್ಲಿಯವರೆಗೆ ಗೊತ್ತೇನಯ್ಯ, ಅವರೆಲ್ಲ ನಿನ್ನ ಜಸ್ಟ್ ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ, ನಿನ್ನ ಕರ್ಮ ಕಳೀತಾ ಇಲ್ಲ, ನೀ ತಪ್ಪು ತಿಳ್ಕೊಂಡಿದ್ದಿ, ಅವ್ರ ನನಗೆ ಬಹಳ ಒಳ್ಳೇದಾಗ್ತಾ ಇದೆ, ಒಳ್ಳೆ ಒಳ್ಳೇದಾಗ್ತಾ ಇಲ್ಲ. ನೀನು ಪರಿಪರಿಯಾಗಿ ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದಕ್ಕೆ ಅವರು ಅದನ್ನ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಅವರು ನಿನ್ನ ಎಲ್ಲಿಯವರೆಗೆ ರಕ್ಷಣೆ ಮಾಡ್ತಾರೆ ಗೊತ್ತು? ನಿನ್ನ ಟೈಮ್ ಮುಗಿಯೋವರೆಗೆ, ನಿನ್ನ ಟೈಮ್ ಮುಗಿಯೋವರೆಗೆ, ಕೈ ಕಾಲು ಮೂಗು ಬಾಯಿ ಗಟ್ಟಿ ಇರೋವರೆಗೆ. ಯಾವಾಗ ನೀನು ನೆಲೆ ಹಿಡದೆ ಎಲ್ಲರೂ ಕೈ ಬಿಡ್ತಾರೆ. ಸಾವಿನ ನಂತರ ಅವ್ರು ಯಾರೂ ನಿನ್ನ ಜೊತೆಗೆ ಬರುವವರಲ್ಲ, ನಿನ್ನ ಕರ್ಮವನ್ನ ಯಾರೂ ಏನೋ ಶೇರ್ ಮಾಡುವವರಲ್ಲ. ನಿನ್ನ ಕರ್ಮಕ್ಕೆ ನೀನೇ ಹೊಣೆಗಾರನಾಗಿದ್ದಿ, ನಿನ್ನ ಕರ್ಮಕ್ಕೆ ನೀನೇ ಹೊಣೆಗಾರನಾಗಿದ್ದಿ. ಹಾಗಾಗಿ ಅವರನ್ನ ಆಶ್ರಯಿಸಬೇಡ ಅಂತ ನಾನು ಹೇಳ್ತಿಲ್ಲ. ಅವರನ್ನ ಏನಕ್ಕಾಗಿ ಆಶ್ರಯಿಸು ಗೊತ್ತು? ಸಾಧನೆ ಮಾಡಲಿಕ್ಕಾಗಿ ಗುರುವಾಗಿ ಅವರನ್ನ ಆಶ್ರಯಿಸು. ನನ್ನನ್ನ ಬಂದು ಸೇರ್ಲಿಕ್ಕಾಗಿ ಗುರುಗಳಾಗಿ ಎಲ್ಲಾ ದೇವತೆಗಳನ್ನ ಆಶ್ರಯಿಸು ಬದಲಾಗಿ ನಿನ್ನ ಸ್ವಾರ್ಥಕ್ಕಾಗಿ ಅಂತ ಏನು ಆ ಏನಂತೆ ಬುದ್ಧಿ ಭ್ರಮಣೆಯಾದವನಾಗಿ ಮೋಹಕ್ಕೆ ಒಳಗಾಗಿ ಅವರನ್ನ ಬರೀ ಬಳಸಿಕೊಳ್ಳುವ ಪ್ರಯತ್ನ ಮಾಡಬೇಡ. ನೀನು ಮತ್ತೂ ಈ ಬಂಧನದಲ್ಲಿ ಸಿಕ್ಕಿ ಹಾಕೊಂಡಿರ್ತೀಯ ಹೊರತು ಮತ್ತೆ ನನ್ನ ಬಳಿಗೆ ಬರೋಲ್ಲ. ಹ ಹಾಗಾಗಿ ಬಹಳ ಹುಷಾರಿಂದ ಇರ್ಬೇಕಪ್ಪ, ಅಷ್ಟು ಸುಲಭ ಇಲ್ಲ ಹ ಅಂತ ಹೇಳಿ ಆ ಕೃಷ್ಣ ಈಗಾಗಲೇ ಹೇಳಿದ್ದಾನೆ. ಹ್ಮ್ ಹಾಗಾಗಿ ಇದೊಂದು ಅವಕಾಶ. ಏನ್ ಏನ್ ಕಳ್ಕೊಳ್ಬೇಕಾಗಿದೆ, ಎಲ್ಲಿಗೆ ಹೋಗ್ಬೇಕು ಅದನ್ನು ಹೇಳಿದ್ದಾನಲ್ಲ. ನೀನು ಒಂದ್ ವೇಳೆ ಕಷ್ಟಪಟ್ಟು ಆ ಎ ಸಿ ಆ ಬುಕಿಂಗ್ ಮಾಡಿ ರಿಸರ್ವೇಶನ್ ಮಾಡಿ ಅಲ್ಲೆಲ್ಲ ಹೋಗಿ ಎ ಸಿ ರೂಮ್ ಮಾಡಿ ಆ ಎರಡು ದಿನ ಮೂರ್ ದಿನ ಜರ್ನಿ ಮಾಡಿ ಅಲ್ಲೆಲ್ಲೋ ಹೋಗಿ ತೀರ್ಥಯಾತ್ರೆ ಮಾಡಿ ಬಂದೆ, ಪಾಪ ಕಳ್ಕೊಂಡ್ ಬಂದೆ ಅಂತ ತಿಳ್ಕೊಂಡ್ಯಾ? ಯಾರಿಗೊತ್ತು, ಪಾಪ ಕಟ್ಕೊಂಡು ಬಂದಿರ್ಬೋದು. ಕಳ್ಕೊಂಡು ಬಂದ್ಯೋ ಇಲ್ಲ ಗೊತ್ತಿಲ್ಲ, ಆದ್ರೆ ಪಾಪ ಕಟ್ಕೊಂಡು ಬಂದಿರು ಅಷ್ಟೆಲ್ಲಾ ಕಷ್ಟಪಟ್ಟು. ಆದ್ರೆ ಇದು ಹಾಗಲ್ಲ, ಆರಾಮ್ಸೆ ನಮ್ಮ ಮನೆಯಲ್ಲಿ ಕೂತ್ಕೊಂಡು ಆ ಎಲ್ಲಾ ಕೆಲಸ ಮಾಡಿ ಎಲ್ಲಿಗೂ ಹೋಗ್ಬೇಕಾಗಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಬೆಡ್ರೂಮ್ ಅಲ್ಲಿ ಒಂದು ಚೇರ್ ಹಾಕೊಂಡು ಕುತ್ಕೊಂಡು ಧ್ಯಾನಾಗ್ನಿ ದಗ್ಧ ಕರ್ಮಾಣಂ, ನಿನ್ನ ಕರ್ಮವನ್ನೆಲ್ಲ ಸುಟ್ಟು ಭಸ್ಮ ಮಾಡ್ಕೊಳ್ಬೋದು. ಎಷ್ಟು ಸುಲಭ ಇದೆ. ಹಾ ಒಂದ್ ರೂಪಾಯಿ ಖರ್ಚು ಮಾಡ್ಬೇಕಾಗಿಲ್ಲ, ಹೋಗ್ಬೇಕಾಗಿಲ್ಲ, ಆ ಶಕ್ತಿ ವ್ಯರ್ಥ ಮಾಡ್ಕೊಳ್ಬೇಕಾಗಿಲ್ಲ, ಸಮಯ ವ್ಯರ್ಥ ಮಾಡ್ಕೊಳ್ಬೇಕಾಗಿಲ್ಲ. ಆರಾಮ್ಸೆ ನಾವು ನಮ್ಮ ಪಾಲಿನ ಆ ಎಲ್ಲಾ ಕರ್ತವ್ಯಗಳನ್ನು ನಿಭಾಯಿಸ್ತಾ. ಹಂಗಂತ ಹೇಳಿ ಯಾರು ನಾನು ಧ್ಯಾನ ಮಾಡ್ತೀನಿ ಅಂತ ಹೇಳಿ ಸಂಸಾರವನ್ನು ಯಾರು ನೆಗ್ಲೆಕ್ಟ್ ಮಾಡಬಾರ್ದು. ಈ ಹಿಂದೆ ಹೇಳಿದಾಗ ಹ್ಮ್ ಸಂಸಾರವನ್ನು ಕೂಡ ಅತ್ಯಂತ ಸಮರ್ಥವಾಗಿ ನಿಭಾಯಿಸಬೇಕು. ಗಂಡನಾಗಿ, ಹೆಂಡತಿಯಾಗಿ, ಮಕ್ಕಳಾಗಿ ಸಂಸಾರದಲ್ಲಿ ಏನೇನೆಲ್ಲ ಕರ್ತವ್ಯ ಧರ್ಮಗಳಿದ್ದಾವೆ ಎಲ್ಲವನ್ನೂ ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸಬೇಕು. ಯಾಕೆಂದ್ರೆ ಆ ಸಂಸಾರದಲ್ಲಿ ನಿರ್ವಾಣ ಆಯ್ತಾ. ನಾನು ಧ್ಯಾನ ಮಾಡ್ತೀನಿ, ನನಗೆ ಮೋಕ್ಷ ಬೇಕು ಅಂತ ಹೇಳಿ ಬಿಟ್ಟು ಹೋದೆ ಅಂತ ಆದ್ರೆ ಅದು ಸಾಧನೆ ಅಲ್ಲ. ನೀನು ಪಲಾಯನ ಮಾಡ್ತಾ ಇದ್ದಿ, ಹೇಡಿ, ಕಳ್ಳ ಕಳ್ಳ ಏನೋ ಯಾವುದನ್ನ ಎದುರಿಸಲಾಗದೆ, ಆ ಬಹುಬಂಧನದ ಬೇ ಏನೋ ಏನೋ ಬೇ ಏನೋ ಬೇ ಬೇಗುದಿಯಲ್ಲಿ ಬೇಯಲಾಗದೆ ತಪ್ಪಿಸಿಕೊಂಡು ಪಲಾಯನ ಮಾಡ್ತಾ ಇದ್ದಿ. ಅದನ್ನು ಪಲಾಯನವಾದ ಅಂತಾರೆ. ಅದು ನಿಜವಾದ ಒಬ್ಬ ಆಧ್ಯಾತ್ಮಿಕ ಸಾಧಕನಲ್ಲ. ಹಾಗಾಗಿ ಎಲ್ಲದರೊಳಗೆ ಹೇಗೆ ಕೆಸರಿನಲ್ಲಿ ಒಂದು ಕಮಲ ಅಲ್ಲೇ ಬೆಳೀತದೆ, ಆದರೆ ಕೆಸರನ್ನು ಅದು ಅಂಟಿಸಿಕೊಳ್ಳೋದಿಲ್ಲ. ಹಾಗೆ ನೀನು ಆ ಸಂಸಾರದಲ್ಲೇ ಇದ್ದು ಸಂಸಾರವನ್ನು ಅಂಟಿಸಿಕೊಳ್ಳದೆ ಕೊನೆಗೆ ಆ ಕಮಲ ಬಂದು ಯಾರಿಗೆ ಸೇರ್ತದೆ? ದೇವರನ್ನೇ ಬಂದು ಸೇರ್ತದಲ್ಲ. ಹಾಗೆ ದೇವರನ್ನೇ ಹೋಗಿ ಸೇರ್ತದೆ. ನೀನೊಂದು ಕೊನೆಗೆ ನನ್ನನ್ನೇ ಬಂದು ಸೇರ್ತೀಯ. ಕೆಸರಿನಲ್ಲೇ ಇದ್ದಿ, ಆದ್ರೆ ಕೆಸರಿನಲ್ಲೇ ಇರು, ಆದ್ರೆ ಅದನ್ನು ಅಂಟಿಸಿಕೊಳ್ಬೇಡ. ಹಾಗೆ ಬದುಕಿದೆ ಅಂತಾದ್ರೆ ಅದು ನೀನು ನನ್ನನ್ನೇ ಬಂದು ಸೇರ್ತೀಯ. ಯಾರು ಕೃಷ್ಣನಿಗೆ ಯಾವುದು ಇಷ್ಟವಾದ ಹೂವು? ಯಾವುದು? ಕಮಲ. ಕಮಲ ಅಂದ್ರೆ ಯಾರು? ಲಕ್ಷ್ಮಿ. ಹಾ, ಅದು ನನ್ನನ್ನೇ ಬಂದು ಕೊನೆಗೆ ನನ್ನನ್ನೇ ಬಂದು ಸೇರ್ತೀಯ. ಅದೆಲ್ಲ ಸುಮ್ಮನೆ ಯಾವುದು ದೇವರು ಸುಮ್ಮನೆ ಇಟ್ಟಿಲ್ಲ, ಎಲ್ಲದರಲ್ಲೂ ಜ್ಞಾನ ಇಟ್ಟಿದ್ದಾನೆ. ಭಾಗ ಭಗವ ಭಾಗವತದಲ್ಲಿ ಹೇಳ್ತಾರೆ, ಭಾಗವತದಲ್ಲಿ ಕೃಷ್ಣ ಹೇಳ್ತಾನೆ, ನೋಡು ಮನಸ್ಫೂತಂ ಸಮಾಚಾರೇತ್, ನೋಡು ಉದ್ಧವ. ಯಾಕೆಂದ್ರೆ ಕೃಷ್ಣ ಇಲ್ಲಿ ಬರೀ ಭಗವದ್ಗೀತೆಯಲ್ಲಿ ಮಾತ್ರ ಉಪದೇಶ ಕೊಟ್ಟಿಲ್ಲ, ಇದೇ ಭಗವದ್ಗೀತೆಯನ್ನು ಮುಂದೆ ಉದ್ಧವನಿಗೆ ಕೊಡ್ತಾನೆ ಉಪದೇಶ. ಉದ್ಧವ ಅಂತ ಒಬ್ಬ ಯಾದವ ವೀರ ಇದ್ದ, ಬಹಳ ಕೃಷ್ಣನ ಭಕ್ತ. ಅವನು ಬಂದು ಕೇಳ್ತಾನೆ, ಕೃಷ್ಣ ನೀನು ಆ ಏನು ಪರಂಧಾಮಕ್ಕೆ ಹೋಗ್ತೀಯ ಅಂತ ನನಗೆ ಗೊತ್ತಾಗಿದೆ, ಇನ್ನು ಎರಡೂವರೆ ವರ್ಷ, ಆದ್ರೆ ನೀನು ಹೋಗೋದಕ್ಕಿಂತ ಮುಂಚೆ ನನಗೆ ನಿನ್ನ ಜ್ಞಾನದ ಉಪದೇಶ ಕೊಡು ಅಂತ ಕೇಳ್ತಾನೆ. ಆಗ ಆರಾಮ್ಸೆ ಕೂತ್ಕೊಂಡು ಉದ್ಧವನ ಜೊತೆಗೆ ಹೇಳ್ತಾ ಹೋಗ್ತಾನೆ, ನೋಡು ಉದ್ಧವ, ನೋಡು ಉದ್ಧವ, ಹೆಂಗಿಲ್ಲಿ ನೋಡು ಅರ್ಜುನ, ನೋಡು ಅರ್ಜುನ, ಹಾಗಲ್ಲಪ್ಪ ಹೀಗಲ್ಲಪ್ಪ ಅಂತ ಏನು ಹೇಳ್ತಾನೆ. ಹಂಗೆ ಉದ್ಧವನಿಗೆ ಹೇಳ್ತಾ ಹೋಗ್ತಾನೆ. ಉದ್ಧವನಿಗೆಲ್ಲ ಹೇಳಿ ಲಾಸ್ಟಿಗೆ ಏನ್ ಹೇಳ್ತಾನೆ ಗೊತ್ತು? ಇಷ್ಟು ಸಾಕು ಮನುಷ್ಯ ಉದ್ಧಾರ ಆಗ್ಲಿಕ್ಕೆ. ಆ ಅವನು ಏನು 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 ದೊಡ್ಡ ದೊಡ್ಡ ಗ್ರಂಥಗಳನ್ನ ಓದ್ಬೇಕಾಗಿಲ್ಲ. ಆ ಈ ಗಿರಿ ಏನೋ ಎಲ್ಲೆಲ್ಲೋ ಸುತ್ತಿ ಎಷ್ಟು ಯಾರ್ಯಾರನ್ನೋ ಹೋಗಿ ಕಾಲ್ ಕಾಲು ಹಿಡ್ಕೊಳ್ಬೇಕಾಗಿಲ್ಲ. ನಾನೇ ಕೊಟ್ಟ ಈ ಸಣ್ಣ ಪುಟ್ಟ ಜ್ಞಾನವೇ ಸಾಕು ಅವನಿಗೆ, ಅವನನ್ನ ಈ ಸಂಸಾರದ ಭವಬಂಧನದಿಂದ ತಪ್ಪಿಸಿ ನನ್ನ ಬಳಿಗೆ ಕರ್ಕೊಂಡು ಬಂದು ಬಿಡ್ತದೆ. ಅವನಿಗೆ ಇಲ್ಲಿ ಏನ್ ಬೇಕು, ಮೇಲೆ ಏನ್ ಬೇಕು ಎಲ್ಲವನ್ನೂ ಕೂಡ ತಂದು ಕೊಡ್ತದೆ ಅಂತ ಹೇಳಿ ಆ ಅಲ್ಲಿ ಹೇಳ್ತಾನೆ, ನೋಡು ನನಗೆ ಗುರು ಸಿಗ್ಲಿಲ್ಲ, ನನಗೆ ಸರಿಯಾದ ವಿದ್ಯೆ ಸಿಗ್ಲಿಲ್ಲ ಅಂತ ಯಾರು ಕೊರಗಬೇಕಾಗಿಲ್ಲ. ಮತ್ತೆ ಈ ಜಗತ್ತೇ ಒಂದು ದೊಡ್ಡ ಗುರು. ಒಬ್ಬ ಮನುಷ್ಯ ಉದ್ಧಾರ ಆಗ್ಲಿಕ್ಕೆ ಏನೇನ್ ಬೇಕೋ ಎಲ್ಲವನ್ನ ಈ ಪ್ರಕೃತಿಯಲ್ಲೇ ಇಟ್ಟಿದ್ದೇನೆ ನಾನು, ಆದ್ರೆ ಅವನು ಗಮನಿಸ್ತಾ ಇಲ್ಲ ಅಷ್ಟೇ ಅದನ್ನು. ಆ ನಾನು ಎಷ್ಟು ವಶಿಷ್ಠನಾಗಿದ್ದೇನೆ ಅನ್ನೋದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ನೀನು ವೇದ ಓದ್ಬೇಕಾಗಿಲ್ಲ, ನೀನು ಉಪನಿಷತ್ತುಗಳನ್ನ ಓದಿ ತಿಳ್ಕೊಳ್ಬೇಕಾಗಿಲ್ಲ. ಒಂದು ಸಾರಿ ಕಣ್ಮುಚ್ಚಿ ನಿರ್ಮಲವಾದ ಮನಸ್ಸಿನಿಂದ ನಿನ್ನ ಸುತ್ತಲೂ ಇರುವ ಪರಿಸರ ನೋಡು. ಅದನ್ನು ಸೃಷ್ಟಿ ಮಾಡಿದ್ದೀನಲ್ಲ, ಒಂದು ವಸ್ತು ಇದ್ದ ಹಾಗೆ ಒಂದಿಲ್ಲ, ತನ್ನಷ್ಟು ತಾನೇ ತಾನು ಎಲ್ಲ ಮಾಡ್ತಾ ಇದೆ. ಎಷ್ಟು ಪ್ರಾಣಿಗಳಿರ್ತದೆ, ಪಕ್ಷಿಗಳಿರ್ತದೆ, ಗಿಡ ಮರ ಬಳ್ಳಿ, ಒಂದೊಂದು ಒಂದೊಂದು ರೀತಿ ವಿಚಿತ್ರವಾಗಿರ್ತದೆ. ಇದನ್ನೆಲ್ಲ ನಾನೇ ಸೃಷ್ಟಿ ಮಾಡಿದ್ದೀನಲ್ಲ, ಇದನ್ನ ನಿನ್ ಕೈಯಲ್ಲಿ ಮಾಡ್ಲಿ ಮಾಡು ನೋಡೋಣ, ಒಂದು ಮಾಡು ಸಾಕು. ಮತ್ತೆ ಅದು ನಿನ್ನನ್ನೇ ನೀನು, ನಿನಗೆ ಬೇಕಾಗಿದ್ದನ್ನ ನಿನ್ನನ್ನೇ ನೀನು ಸಹ ಮಾಡ್ಕೊಳ್ಳಿಕ್ಕೆ ನಿನಗೆ ಶಕ್ತಿ ಇಲ್ಲ. ಅದು ಇಷ್ಟು ಇಂಥ ಅದ್ಭುತವಾದ ಸೃಷ್ಟಿ ಮಾಡಿದ್ದೇನಲ್ಲ, ಇನ್ನು ನಾನೆಂತ ಅದ್ಭುತ ಇರ್ಬೋದು ಅಂತ ತಿಳ್ಕೊ. ಅಷ್ಟರಲ್ಲೇ ಸಾಕು ನೀನು ನನ್ನ ಅರ್ ಅರ್ತ್ಕೊಳ್ಳಿಕ್ಕೆ. ನೀನು ಅದಕ್ಕೆ ವೇದ ವೇದ ಓದ್ಬೇಕಾಗಿಲ್ಲ, ಉಪನಿಷತ್ತು ಓದ್ಬೇಕಾಗಿಲ್ಲ, ವೇದವ್ಯಾಸರು ಬರೆದ ಹದಿನೆಂಟು ಪುರಾಣ ಓದ್ಬೇಕಾಗಿಲ್ಲ, ಆಯ್ತಾ? ಅಲ್ಲೇ ಇಟ್ಟಿದ್ದೇನೆ ಜ್ಞಾನ. ಹಂಗೆ ಭೂಮಿಯೇ ನಿಜವಾದ ಗುರು ಅಂತ ಹೇಳಿ ಒಬ್ಬ ಅವಧೂತನ ಕಥೆಯನ್ನು ಹೇಳ್ತಾನೆ. ಆ ಮುಂದೆ ಭಾಗವತದಲ್ಲಿ ಅವಧೂತ ಒಂದೊಂದು ವಸ್ತುವನ್ನು ನೋಡಿ ತಾನು ಏನೇನನ್ನು ಕಲಿತೆ, ಆ ಒಬ್ಬ ಸ್ತ್ರೀಯನ್ನ ನೋಡಿ ಏನ್ ಕಲಿತೆ, ಒಬ್ಬ ಕನ್ಯೆಯನ್ನ ನೋಡಿ ಏನ್ ಕಲಿತೆ, ಒಬ್ಬ ವೇಷೆಯನ್ನ ನೋಡಿ ಏನ್ ಕಲಿತೆ, ಆ ಒಬ್ಬ ಒಂದು ಹೆಬ್ಬಾವನ್ನ ನೋಡಿ ಏನ್ ಕಲಿತೆ, ಹೀಗೆ ಪ್ರತಿಯೊಂದನ್ನು ಕೂಡ ಹೇಳ್ತಾ ಬರ್ತಾನೆ. ಹಾಗೆ ನಮ್ಮಲ್ಲೇ ಇದೆಯಲ್ಲ. ಹಾಗಾಗಿ ಯಾರೂ ಹೆದರಬಾರದು. ನನಗ್ ಸಾಕಪ್ಪ ಒಂದ್ ತಾಸು ಮಾಡಿದ ಧ್ಯಾನ, ಸಾಕಪ್ಪ ಎರಡು ತಾಸು ಮಾಡಿದೆ ಧ್ಯಾನ ಅಂತ ಹೇಳಿ ನಮಗ್ ನಾವೇ ಲಿಮಿಟ್ ಹಾಕೋಬಾರ್ದು. ಎಲ್ಲರಿಗೂ ಸಾಧ್ಯ ಇದೆ, ಬೆಳಿಗ್ಗೆವರೆಗೂ ಮಾಡಿ ಸಾಕು. ಹೇಳಿದ್ನಲ್ಲ, ಇಷ್ಟು ದಿವಸ ಮಲಗಿ ಮಲಗಿ ಸಾಧಿಸಿದ್ದು ಸಾಕು, ಇನ್ನು ಮುಂದೆ ಎಚ್ಚರ ಇದ್ದು ಸಾಧಿಸುತ್ತ. ಏನು ಮಲಗೋದು ಅಂದ್ರೇನೆ ಅದೊಂದು ತಾಮಸ ಸ್ಥಿತಿ, ಆಯ್ತಾ? ಪ್ರಹ್ಲಾದ ಹೇಳಿದ ಹಾಗೆ ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯ ಅರ್ಧ ಆಯುಷ್ಯವನ್ನ ನಿದ್ದೆ ಮಾಡಿ ಕಳಿತಾನಂತೆ. ಒಂದ್ ವೇಳೆ ಅದನ್ನ ಧ್ಯಾನ ಮಾಡಿಬಿಟ್ರೆ ಅರ್ಧ ಆಯುಷ್ಯ ಬರೀ ಧ್ಯಾನ ತಪಸ್ಸೇ ಆಗ ಹೋಗ್ತದೆ. ಹ ಹಾಗಾಗಿ ಆ ಆಮೇಲೆ ಕಾಯಾನುಪಾಸನ ಅಂತ ಆಗ್ತದೆ. ಸ್ಟಾರ್ಟಿಂಗ್ ಅಲ್ಲಿ ಆರಂಭಿಕ ಹಂತದಲ್ಲಿರುವಾಗ ಕಾಯಾನುಪಾಸನ ಆಗ್ತದೆ. ಅಂದ್ರೆ ನಾಡಿಮಂಡಲ ಶುದ್ಧೀಕರಣ. ಬಹಳ ಇರಿಟೇಷನ್ ಆಗ್ತದೆ, ಕುತ್ಕೊಳ್ಳೋಕ್ಕಾಗಲ್ಲ, ಕೈ ಎಳಿತದೆ, ಕಾಲು ಎಳಿತದೆ, ತುಂಬಾ ಪೇನ್ ಆಗ್ತದೆ, ಆ ಸಹಿಸ್ಕೊಳ್ಳಿಕ್ ಆಗೋಲ್ಲ. ಆದ್ರೆ ಅದು ಆರಂಭಿಕ ಹಂತ, ಅದನ್ನು ಸಹಿಸ್ಕೊಳ್ಳೇಬೇಕು, ಬೇರೆ ಆಪ್ಷನ್ ಇಲ್ಲ. ಎದ್ದು ಸ್ವಲ್ಪ ಎದ್ದು ಓಡಾಡಿ ರಿಲ್ಯಾಕ್ಸ್ ಮಾಡಿ ಮತ್ತೆ ಮತ್ತೆ ಕುತ್ಕೊಳ್ಬೇಕು, ಮತ್ತೆ ಮತ್ತೆ ಪ್ರಯತ್ನ ಮಾಡಬೇಕು, ಆಯ್ತಾ? ಆ ಹಾಗೆ ನಾವು ಪ್ರಯತ್ನಶೀಲರಾಗಿರ್ಬೇಕು. ಆಗ ಮಾತ್ರ ಹ್ಮ್ ಹಾ ಅವಾಗ ಹಾಗಾಗಿ ಹೆದರಬಾರ್ದು, ಏನಾದ್ರೂ ಹೆದರಬಾರ್ದು. ಯಾರಿಗೆ ಏನೇನು ಆರೋಗ್ಯ ಸಮಸ್ಯೆ ಇದೆ ಎಲ್ಲವೂ ಕೂಡ ಆ ಕಂಟ್ರೋಲಿಗೆ ಬರ್ತದೆ. ಓಕೆ, ಎಲ್ಲವೂ ಏನೇನು ಆಸೆ ಇಟ್ಕೊಂಡಿದ್ರೆ ಬರೀ ಆಸೆ ಬುರುಕರಾಗಿ ಮಾಡಬಾರ್ದು ನಾವು ಯಾವುದನ್ನು. ಆದರೂ ಏನ್ ಮಾಡೋದು, ಇನ್ನು ನಾವು ಆ ಸ್ಥಿತಿ ತಲುಪಿಲ್ಲ, ಆಸೆಯೇ ಬೇಡ ಅನ್ನುವ ಸ್ಥಿತಿಗೆ ತಲುಪಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಆಸೆಗಳಿದೆ, ಖಂಡಿತ ಅದೆಲ್ಲರಿಗೂ ಕೂಡ ಆ ಏನಂತೀವಿ ಅದಕ್ಕೆ, ಏನಂತೀವಿ ಇಲ್ಲಿ ಕರ್ಮಗಳು ಆ ಸುಟ್ಟು ಹೋದಾಗ, ಕ್ಲಿಯರ್ ಆದಾಗ ಖಂಡಿತ ಎಲ್ಲರಿಗೂ ನಿಮಗೆ ಏನೇನು ಬೇಕೋ ಅದೆಲ್ಲವೂ ಸಿಗುತ್ತೆ. ಆಧ್ಯಾತ್ಮಿಕವಾಗಿ ಬೇಕಾದವರಿಗೆ ಆಧ್ಯಾತ್ಮ, ಅಥವಾ ನಿಮ್ಗೆ ಏನೇನು ಬೇಕು ಸಾಮಾಜಿಕವಾಗಿ ಲೌಕಿಕ ಬದುಕಿನಲ್ಲಿ ಆ ಎಲ್ಲವೂ ಕೂಡ ಸಿಗ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮೊದಲು ಸಿಗೋದೇನು? ಆರೋಗ್ಯ. ಉತ್ತಮ ಆರೋಗ್ಯ ಸಿಗ್ತದೆ, ಆ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ, ಒಳ್ಳೆ ಎನರ್ಜಿ ಸಿಗುತ್ತೆ, ಶಕ್ತಿ ಸಿಗುತ್ತೆ, ಆ ಮನೋಬಲ ಮನೋಬಲ ಸಿಗ್ತದೆ, ಒಳ್ಳೆ ಧೈರ್ಯ ಬರ್ತದೆ, ಪುಕ್ಕಲುತನ ಹೋಗ್ತದೆ, ಆತ್ಮವಿಶ್ವಾಸ ಬರ್ತದೆ, ನಾನು ಏನನ್ನು ಬೇಕಾದರೂ ಸಾಧಿಸಬಲ್ಲೆ ಎನ್ನುವ ಆ ಒಂದು ಹ್ಮ್ ಬುದ್ಧಿ ಬರ್ತದೆ.
Okay, very good. Okay masters, ನಾವೀಗ ಸಂಕಲ್ಪ ಮಾಡೋಣ. ಯಾರಿಗಾದ್ರೂ ಏನಾದ್ರು ಡೌಟ್ಸ್ ಇದ್ರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ಆ ಆಮೇಲೆ ತೊಂದರೆ ಇಲ್ಲ, ಒಂದ್ ವೇಳೆ ಅರ್ಥ ಆಗಿಲ್ಲ ಏನೋ ಅಂದ್ರೂ ಕೂಡ ಒಂದೇ ಸಾರಿ ಆ ಗೊತ್ತಾಗೋಲ್ಲ. ಒಂದ್ ದಿವಸ, ಎರಡು ದಿವಸ, ಮೂರು ದಿವಸ ಹೋದ್ಮೇಲೆ ಆಮೇಲೆ ನಾವು ಗ್ರೂಪಲ್ಲಿ ಗ್ರೂಪ್ ಫಾಲೋ ಮಾಡಿ, ಅಲ್ಲಿ ನಿಮ್ಮ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ. ಆ, ಆ, ಅಲ್ಲಿ ನಾವು ಬೇರೆ ಬೇರೆ ಮಾಸ್ಟರ್ಸ್ಗೆ ಅವರ ಪ್ರಶ್ನೆಗಳಿಗೆ ಉತ್ತರ ಹೇಳಿರ್ತೀವಿ. ಅದು ಕೇವಲ ಆ ಪ್ರಶ್ನೆ ಒಬ್ಬರದ್ದು ಮಾತ್ರ ಆಗಿರ್ಬೇಕಂತೇನಿಲ್ಲ, ಎಷ್ಟೋ ಜನರ ಪ್ರಶ್ನೆಗೆ ಅಲ್ಲಿ ಉತ್ತರ ಸಿಗ್ತದೆ. ಹ, ಎಲ್ಲೋ ಒಂದೊಂದು ಪ್ರಶ್ನೆಗೂ ಎಲ್ಲರೂ ಫೋನ್ ಮಾಡಿ ತಿಳ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಅಲ್ಲಿ ಅಲ್ಲೇ ತಿಳಿತೇವೆ ಅಂದ್ರೆ ಮುಗೀತಲ್ಲಿ. ಹಾಗೆ ಒಳ್ಳೆ ಜ್ಞಾನ ಬರ್ತದೆ. ಹಾಗಾಗಿ ಆ ಒಂದೇ ದಿನ ನನಗೆಲ್ಲ ಗೊತ್ತಾ ಗೊತ್ತಾಗ್ಲಿಲ್ಲ ಅಂತ ಯಾರು ತ- ತಿಳ್ಕೊಳಕ್ ಹೋಗ್ಬೇಡಿ. ನಿರಂತರವಾಗಿರ್ಲಿ ಪ್ರಯತ್ನ. ಆ ಜೊತೆಗಿದ್ದಾನೆ ದೇವರಿದ್ದಾನೆ, ಹಾ ಪತ್ರೀಜಿಯವರಿದ್ದಾರೆ, ಆ, ನೋಡ್ರಿ ಎಲ್ಲರೂ ಇದ್ದಾರೆ, ಹಾ ಅಂಜಲಿ ಆಂಜನೇಯ ಇದ್ದಾನೆ, ಕೃಷ್ಣ ಪರಮಾತ್ಮ ಇದ್ದಾನೆ, ಮಹಾವತಾರ ಬಾಬಾಜಿ ಇದ್ದಾರೆ, ಹಾ ಸಾಯಿ ಬಾಬಾ ಇದ್ದಾರೆ, ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ಸಮಸ್ತ ದೇವಲೋಕವೇ ನಮ್ಮ ಜೊತೆಗಿದೆ. ಸಮಸ್ತ ಗುರುಶಕ್ತಿ, ಹಾ ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಮಾಸ್ಟರ್ ಇದ್ದಾರೆ, ಹಾ ಎಲ್ಲರೂ ಇದ್ದಾರೆ, ಯಾರು ಇಲ್ಲ ಅನ್ನುವ ಇದೇ ಬೇಡ. ಯಾ ರಾತ್ರಿ ಏನಾದ್ರು ಯಾರಿಗಾರು ಭಯ ಆದ್ರೆ ಆದಷ್ಟು ಕತ್ಲೆಯಲ್ಲಿ ಕುತ್ಕೊಂಡು ಧ್ಯಾನ ಮಾಡಿ. ಯಾರಿಗಾರು ಭಯ ಆಗುತ್ತೆ ಅನ್ನೋದಾದ್ರೆ ಲೈಟ್ ಹಾಕೊಂಡು ಧ್ಯಾನ ಮಾಡಿ. ಆ ಆಮೇಲೆ ಆದಷ್ಟು ನೀರು ಕುಡಿತಾ ಇರಿ. ರಾತ್ರಿ ಪೂರ್ತಿ ಎಚ್ಚರ ಆದಾಗೆಲ್ಲ ನೀರು ಕುಡೀರಿ. ಈಗ ಕಣ್ಣು ಮುಚ್ಚಿದ್ರೆ ಬೆಳಗ್ಗೆನೆ ಕಣ್ಣು ತೆಗಿಬೇಕು ಅಂತ ರೂಲ್ಸ್ ಇಲ್ಲ. ನೀವು ಮಧ್ಯೆ ಮಧ್ಯೆ ಎದ್ದು ರಿಲ್ಯಾಕ್ಸ್ ಮಾಡಿ, ಆ ಮತ್ತೆ ಮತ್ತೆ ಕುತ್ಕೊಂಡು ಎದ್ದು ಓಡಾಡಿ, ಈ ತರನೂ ಕುತ್ಕೊಂಡು ಧ್ಯಾನ ಮಾಡ್ಬೋದು. ಆದ್ರೆ ಒಂದು ಧ್ಯಾನ ಪ್ರೋಸೆಸ್ ಮುಗಿಯೋದಕ್ಕಿಂತ ಮುಂಚೆ ಮಧ್ಯೆ ಏಳ್ಬೇಡ್ರಿ. ಉದಾಹರಣೆಗೆ ಏನೋ ಒಂದು ಚಕ್ರ ಮೆಡಿಟೇಷನ್ ನಡೀತಾ ಇದೆ, ಅದು ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಮುಗಿಲಿ. ಅದು ಮುಗಿದು ಯಾವಾಗ ಅದು ಎಂಡ್ ಆಗ್ತದಲ್ಲ ಅವಾಗ ಬೇಕಾದ್ರೆ ಎದ್ದು ರಿಲ್ಯಾಕ್ಸ್ ಮಾಡಿ ಮತ್ತೆ ಬಂದು ಕೂತ್ಕೊಳ್ಳಿ. ಕರ್ಮ ಪ್ರಕ್ಷಾಳನೆ ನಡೀತಾ ಇರ್ತದೆ. ನೀವು ಮಧ್ಯಾಹ್ನ ಎದ್ದು ಹೋದ್ರೆ ಇನ್ನೇನ್ ಪ್ರಕ್ಷಾಳನೆ ಆಗ್ತದೆ ಅಲ್ಲ. ಹಂಗಾಗಿ ಆ ಆ ತರ ಮಾಡಬೇಡಿ. ಮಧ್ಯೆ ಮಧ್ಯೆ ಅಲ್ಲ ಗ್ಯಾಪ್, ಆ ಒಂದು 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 ಧ್ಯಾನದಿಂದ ಇನ್ನೊಂದು ಧ್ಯಾನಕ್ಕೆ ಗ್ಯಾಪ್ ಇರ್ತದಲ್ಲ ಮಧ್ಯೆ, ಆ ಟೈಮಲ್ಲಿ ನೀವು ರಿಲ್ಯಾಕ್ಸ್ ಮಾಡಿ, ಆಯ್ತಾ. ಒಂದು ವೇಳೆ ಜೂಮಲ್ಲಿ ಆ ಯೂಟ್ಯೂಬಲ್ಲಿ ಜಾಯ್ನ್ ಆದವರೆಲ್ಲ ಜೂಮಲ್ಲಿ ಜಾಯ್ನ್ ಆಗಿ ಟ್ರೈ ಮಾಡಿ. ಒಂದು ವೇಳೆ ಆ- ಯಾರಿಗೆ ಜೂಮಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅವರು ಯೂಟ್ಯೂಬಲ್ಲಿ ಜಾಯ್ನ್ ಆಗಿ. ಯೂಟ್ಯೂಬ್ ಬೆಳಗ್ಗೆವರೆಗೂ ಇಲ್ಲಿ ಜೂಮ್ ಇರೋವರೆಗೂ ಯೂಟ್ಯೂಬ್ ಇರ್ತದೆ ಲೈವ್. ಯಾಕೆಂದ್ರೆ ಒಬ್ರಿಗೂ ಮಿಸ್ ಆಗ್ಬಾರ್ದು ಸಾಧನೆ ಅನ್ನೋದು. ಹ್ಮ್ ಪತ್ರೀಜಿಯವರು ಒಬ್ರಿಗೋಸ್ಕರ ಎಷ್ಟೋ ದೂರ ಹೋಗಿ ಧ್ಯಾನ ಹೇಳ್ಕೊಟ್ಟು ಬರ್ತಾ ಇದ್ರಂತೆ. ಇಷ್ಟು ಜನ ಇದ್ದಾರೆ, ಒಬ್ರಿಗೆ ಸಿಗ್ಲಿಲ್ಲ ಅಂದ್ರೆ ಏನು ಅನ್ನೋದು ಬೇಡ. ಒಬ್ರಿಗೂ ಅವಕಾಶ ಮಿಸ್ ಆಗ್ಬಾರ್ದು. ಅವ್ರಿಗೆ ಪೂರ್ ಏನೋ ನೆಟ್ವರ್ಕ್ ಇದೆ ಅಂದ್ರೂ ಕೂಡ ಅಷ್ಟೇ, ನೀವು ರಿಸಲ್ಯೂಷನ್ ಕಡಿಮೆ ಇಟ್ಕೊಳ್ಳಿ. ಯೂಟ್ಯೂಬಲ್ಲಿ ಜರ ಸೌಂಡ್ ಬಂದ್ರೆ ಸಾಕಲ್ಲ, ನಾವೇನು ಗೈಡ್ ಮಾಡ್ತೀವಿ ಅದು ಬಂದ್ರೆ ಸಾಕು. ಹಾ ರಿಸಲ್ಯೂಷನ್ ಕಡಿಮೆ ಇಟ್ಕೊಂಡ್ರೆ ನಿಮ್ಮಲ್ಲಿ ನೆಟ್ವರ್ಕ್ ಅನ್ನೋದು ಕಡಿಮೆ ಇದ್ರೂ ಕೂಡ ಚೆನ್ನಾಗಿ ನಿಮಗೆ ಪ್ರೋಗ್ರಾಮ್ ಬರ್ತದೆ ರಾತ್ರಿ ಪೂರ್ತಿ. ಜೊತೆಗೆ ಡಾಟಾನೂ ಜಾಸ್ತಿ ಕನ್ಸ್ಯೂಮ್ ಆಗಲ್ಲ. ಹ್ಮ್ ಹಂಗಾಗಿ ಫಸ್ಟು ಯೂಟ್ಯೂಬಿಗೆ ಹೋಗೋದು ಬೇಡ, ಫಸ್ಟ್ ಜೂಮಿಗೆ ಜಾಯ್ನ್ ಆಗ್ರಿ. ಇಲ್ಲಿ ಆಗ್ಲಿಲ್ಲ, ಕನೆಕ್ಟ್ ಆಗ್ತಿಲ್ಲ ಅಂದ್ರೆ ಅಲ್ಲಿ ಜಾಯ್ನ್ ಆಗಿ. ಆಮೇಲೆ ಇನ್ನೊಂದು ಪಾಸ್ವರ್ಡ್ ಪಾಸ್ವರ್ಡ್ ಹಾಕುವಾಗ ನಿಮ್ದು ಕೀಪ್ಯಾಡ್ ಅಲ್ಲಿ ನೀವು ಕನ್ನಡ ಇದ್ರೆ ಕನ್ನಡದ ಒಂದು ಎರಡು ಮೂರು ನಾಲ್ಕೇ ಬೇರೆ ಇರ್ತದೆ, ಇಂಗ್ಲೀಷಿನ ಒಂದು ಎರಡು ಮೂರು ನಾಲ್ಕೇ ಬೇರೆ ಇರ್ತದೆ. ನೀವು ಕನ್ನಡ ಕೀಪ್ಯಾಡ್ ಇಟ್ಕೊಂಡು ಅಲ್ಲಿ ಜೀರೋ ಹೊಡೆದ್ರೆ ಅದು ತಗೊಳ್ಳಲ್ಲ. ಅದನ್ನ ಮಷಿನ್ ಲ್ಯಾಂಗ್ವೇಜ್ ಅಂತಾರೆ. ಮಷಿನ್ ಲ್ಯಾಂಗ್ವೇಜ್ ಬೇರೆ ಬೇರೆ ಇರ್ತದೆ. ಆ, ಅಂದ್ರೆ ಅದೇ ರೀತಿ ಆ, ಹಾಗಾಗಿ ನಾವು ಇಲ್ಲಿ ಇಂಗ್ಲೀಷಲ್ಲಿ ಜೀರೋ ಹೊಡೆದಿರ್ತೀವಿ, ನೀವು ಕನ್ನಡದಲ್ಲಿ ಜೀರೋ ಹೊಡೆದ್ರೆ ತಗೊಳ್ಳಲ್ಲ.
ಹಂಗಾಗಿ ಫಸ್ಟ್ ನೀವು ಅಲ್ಲಿ ಕೀಪ್ಯಾಡ್ ಇರ್ತದಲ್ಲ, ಅದನ್ನ ಚೇಂಜ್ ಮಾಡ್ಕೋಬೇಕು. ಇಂಗ್ ಕನ್ನಡ ಇದ್ರೆ ಇಂಗ್ಲೀಷಿಗೆ ಚೇಂಜ್ ಮಾಡಿ, ಅವಾಗ ಆ, ಏನು ಅಂಕೆಗಳು ಕೂಡ ಚೇಂಜ್ ಆಗ್ತವೆ. ಅವಾಗ ಝೀರೋ ಹೊಡಿಬೇಕು. ಕೆಲವರು ಬಹಳ ಜನ ಹೇಳ್ತಾರೆ ಝೀರೋ ಹೊಡೆದ್ರು ಆಗ್ತಿಲ್ಲ ಯಾಕೆ? ಇಲ್ಲಾಂದ್ರೆ ಇನ್ನೊಂದು ಕೆಲಸ ಮಾಡ್ಬೋದು, ನಾನು ಅಲ್ಲಿ ಹಾಕಿರ್ತೀನಲ್ಲ ಪಾಸ್ವರ್ಡ್ ಅಂತ ಯೂಟ್ಯೂಬಲ್ಲಿ, ಅದನ್ನ ಸಾರಿ ವಾಟ್ಸಪ್ಪಲ್ಲಿ ಅದನ್ನ ಕಾಪಿ ಪೇಸ್ಟ್ ಮಾಡಿದ್ರೂ ಆಗ್ತದೆ. ಕೆಲವರು ಕಾಪಿ ಪೇಸ್ಟ್ ಮಾಡಿದಾಗ ಆಗಿದೆ. ಕಾರಣ ಏನು ಅಂದ್ರೆ ಅದು ರೀಸನ್, ಹಾ ಅದು ಮಷಿನ್ ಲ್ಯಾಂಗ್ವೇಜ್, ಅದನ್ನ ಇದು ಮಾಡಿರ್ತಾರಂತ. ಹಂಗಾಗಿ ಅದು ಇದು ಝೀರೋ ಅಂದ್ರೆ ಎಲ್ಲ ಝೀರೋನು ಒಂದೇ ಅಲ್ಲ, ಅದು ಆ ಥರ ಆಗಿರ್ತದೆ. ಓಕೆ, ಈಗ ಓಪನ್ I meditation ಇರ್ತದೆ ಮಾಸ್ಟರ್ಸ್, ಒಂದು ಟ್ವೆಂಟಿ ಮಿನಿಟ್ಸ್ ಆಯ್ತಾ. ಹ್ಮ್ ಓಪನ್ I meditation ಇರ್ತದೆ. ಹ್ಮ್ ಸಲ್ಮಾನ್ ಜಿ, ನೀವು ಜಾಸ್ತಿ ನೆಗೆಟಿವ್ ಯೋಚನೆ ಮಾಡಕ್ ಹೋಗ್ಬೇಡ್ರಿ ಆಯ್ತಾ. ಹಾ, ಎಲ್ಲ ಏನ್ ಏನ್ ಬಂದ್ರು ಪಾಸಿಟಿವ್ ತಗೋಬೇಕಷ್ಟೇ. ಹಾ, ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ಫುಲ್ ಪಾಸಿಟಿವ್ ಎನರ್ಜಿ ಬರ್ತದೆ. ಓಕೆ, ಆ ಆಮೇಲೆ ಈಗ ಓಪನ್ I meditation ಇರ್ತದೆ, ಎಲ್ಲರೂ ದೀಪ ಹಚ್ಕೊಳ್ರಿ. ಆ ದೀಪ ಹಚ್ಕೊಂಡು ಆ ದೀಪವನ್ನೇ ನೋಡ್ತಾ, ಆ ಏನೇನು ಉರಿತದಲ್ಲ ಕತ್ಲೆ ಮಾಡ್ಕೊಳ್ರಿ, ಲೈಟ್ ಆಫ್ ಮಾಡಿ ದೀಪ ಹಚ್ಕೊಳ್ಳಿ. ದೀಪ ಇಲ್ಲಾಂದ್ರೆ ಕ್ಯಾಂಡಲ್ ಹಚ್ಕೊಳ್ರಿ. ಹಾ, ಅದು ಇಲ್ಲ ಅಂತಂದ್ರೆ ಇಲ್ಲ ಎಲ್ ಮನೆ ಅಂದ್ಮೇಲೆ ಆ ಎರಡರಲ್ಲಿ ಯಾವ್ದೋ ಒಂದು ಇರ್ತದೆ, ಸ್ವಲ್ಪ ವ್ಯವಸ್ಥೆ ಮಾಡ್ಕೊಳ್ರಿ. ದೇವ್ರ ದೀಪ ಆದ್ರೂ ನಡೀತದೆ ಆಯ್ತಾ. ಆ ದೀಪವನ್ನೇ ನೋಡ್ತಾ ಕಣ್ಣು ಮಿಟುಕಿಸ್ಬಾರ್ದು, ಮತ್ತೆ ಆ ಕಡೆ ಈ ಕಡೆ ನೋಡಬಾರ್ದು, ದೃಷ್ಟಿ ಹಾಯಿಸಬಾರ್ದು. ಆಮೇಲೆ ಅದನ್ನೇ ನೋಡ್ತಾ ಇರ್ಬೇಕು. ಇಪ್ಪತ್ತು ನಿಮಿಷ ಸಾಂಗ್ ಪ್ಲೇ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಒಂದು ಸಂಕಲ್ಪ ಮಾಡೋಣ, ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ. ಹ್ಮ್ very good.
ಲೋಕ.